ವಿಟಮಿನ್ಗಳನ್ನು ನಮ್ಮ ದೇಹ ಸಂಗ್ರಹಿಸಿಡಲ್ಲ. ಅದಕ್ಕೆ ನಾವು ಪ್ರತಿದಿನ ಸರಿಯಾದ ಪ್ರಮಾಣದಲ್ಲಿ ವಿಟಮಿನ್ಗಳನ್ನು ನಮ್ಮ ಆಹಾರದ ಮೂಲಕ ಸೇವಿಸಲೇಬೇಕು. ಈ ವಿಡಿಯೋದಲ್ಲಿ vitamin B6 ಏನು ಮತ್ತು ಇದು ನಮ್ಮ ದೇಹದಲ್ಲಿ ಏನ್ ಕೆಲಸ ಮಾಡುತ್ತದೆ ಅಂತ ನೋಡೋಣ. vitamin B6 ಅನ್ನು ಪೈರಿಡಾಕ್ಸಿನ್, ಪೈರಿಡಾಕ್ಸಮೈನ್, ಪೈರಿಡಾಕ್ಸಾಲ್ ಅಂತ ಕೂಡ ಕರೀತಾರೆ. ಇದು ನಮ್ಮ ಸಣ್ಣ ಕರುಳಿನಲ್ಲಿ ಹೀರಿಕೆಯಾಗುತ್ತದೆ. ದೊಡ್ಡ ಕರುಳಿನಲ್ಲಿ ಕೆಲವು ಬ್ಯಾಕ್ಟೀರಿಯಾಗಳು ಇದನ್ನು ತಯಾರಿಸುತ್ತವೆ. ಆದ್ರೂ ದೊಡ್ಡ ಕರುಳಿನಲ್ಲಿ ಇದು ಹೆಚ್ಚು ಪ್ರಮಾಣದಲ್ಲಿ ಹೀರಿಕೆಯಾಗಲ್ಲ. ಅದಕ್ಕೆ ನಾವು ಇದನ್ನು ಆಹಾರದಲ್ಲಿ ತೆಗೆದುಕೊಳ್ಳಲೇಬೇಕು. ನಮ್ಮ ದೇಹದಲ್ಲಿ vitamin B6 ಏನ್ ಮಾಡುತ್ತೆ? ಪ್ರೋಟೀನ್ ಮೆಟಬಾಲಿಸಂನಲ್ಲಿ ಸಹಾಯ ಮಾಡುತ್ತದೆ. ಅಮೈನೋ ಆಮ್ಲಗಳ ವಿನಿಮಯದಲ್ಲಿ vitamin B6 ನ ಪ್ರಮುಖ ಪಾತ್ರವಿದೆ. ಕಾರ್ಬೋಹೈಡ್ರೇಟ್ಸ್, ಲಿಪಿಡ್ಸ್ಗಳ ಚಯಾಪಚಯದಲ್ಲಿ ಇದು ಭಾಗವಹಿಸುತ್ತದೆ. ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಸ್ರವಿಕೆಯಲ್ಲಿ ಸಹಾಯ ಮಾಡುತ್ತದೆ. ಇದರಿಂದ ನಮ್ಮ ಜೀರ್ಣಕ್ರಿಯೆ ಚುರುಕುಗೊಳ್ಳುತ್ತದೆ. Wrinkles, dark circles, fine lines ಇಂಥ ಏಜಿಂಗ್ ಸೈನ್ಸ್ ಕಡಿಮೆ ಮಾಡುತ್ತದೆ. ನಿಮಗೆ ಗೊತ್ತಾ, vitamin B6 ಕೊರತೆ ಆದ್ರೆ ಫಿಟ್ ಸಮಸ್ಯೆ ಉಂಟಾಗಬಹುದು. ಇದನ್ನು ಸರಿಯಾದ ಪ್ರಮಾಣದಲ್ಲಿ ಸೇವಿಸುತ್ತಾ ಬಂದ್ರೆ ಈ ಸಮಸ್ಯೆಯಿಂದ ಹೊರಬರಲು ಸಹಾಯ ಆಗುತ್ತದೆ. ಗರ್ಭಿಣಿಯರಲ್ಲಿ ಬರುವ ವಾಂತಿ ಮತ್ತು ಪ್ರಯಾಣದ ಸಮಯದಲ್ಲಿ ಬರ್ತಕ್ಕಂಥ ವಾಂತಿ, ಈ ಸಮಸ್ಯೆಗೆ vitamin B6 ಉಪಯುಕ್ತ. ಸರಿಯಾದ ಪ್ರಮಾಣದಲ್ಲಿ vitamin B6 ಸೇವಿಸಿದ್ರೆ ವಾಂತಿ ನಿಲ್ಲುತ್ತದೆ. ಇದು ಹಿಮೋಗ್ಲೋಬಿನ್ ತಯಾರಾಗಲು ಸಹಾಯ ಮಾಡುತ್ತದೆ. ಇದರಿಂದ ಆಮ್ಲಜನಕದ ಸಾಗಾಣಿಕೆ ಹೆಚ್ಚುತ್ತದೆ. ನಮ್ಮ ರಕ್ತನಾಳಗಳ ಆರೋಗ್ಯ ಕಾಪಾಡುತ್ತೆ. ನಮ್ಮ ದೇಹದಲ್ಲಿ ಚೈತನ್ಯ ಹೆಚ್ಚುತ್ತದೆ. vitamin B6 ರಕ್ತದಲ್ಲಿ ಹೋಮೋಸಿಸ್ಟಿನ್ ಸರಿಯಾದ ಪ್ರಮಾಣದಲ್ಲಿರಲು ಸಹಾಯ ಮಾಡುತ್ತದೆ. ಒಂದು ವೇಳೆ ಹೋಮೋಸಿಸ್ಟಿನ್ ಲೆವೆಲ್ ಹೆಚ್ಚಾದ್ರೆ ಹೃದಯ ಸಮಸ್ಯೆ, ಸ್ಟ್ರೋಕ್, ಆಸ್ಟಿಯೋಪೊರೋಸಿಸ್, ಡಿಮೆನ್ಷಿಯಾ ಈ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ಅಡ್ರಿನಲ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡಲು vitamin B6 ಬೇಕು. ಗ್ಲೂಟಮೇಟ್, ಗಾಬಾ ಅಂದ್ರೆ ಗಾಮಾ ಅಮೈನೋ ಬ್ಯೂಟರಿಕ್ ಆಸಿಡ್ ಮತ್ತು ನ್ಯೂರೋ ಟ್ರಾನ್ಸ್ಮಿಟರ್ಗಳ ಉತ್ಪತ್ತಿಗೆ ಈ vitamin B6 ಸಹಾಯ ಮಾಡುತ್ತದೆ. ಸೆರೋಟೋನಿನ್, ಡೊಪಮೈನ್, ನಾರ್ ಅಡ್ರಿನಲಿನ್ ಇವು ತಯಾರಾಗಲು ಇದು ಸಹಾಯ ಮಾಡುತ್ತದೆ. ಸೆರೆಬ್ರಲ್ ಫಂಕ್ಷನ್ ಅಂದ್ರೆ ಆಲೋಚನೆ, ಸಂಕಲ್ಪದ ಕಾರ್ಯ ಮತ್ತು ಸ್ನಾಯುಗಳ ಕಾರ್ಯದಲ್ಲಿ ಇದು ಸಹಾಯ ಮಾಡುತ್ತದೆ. ಒಟ್ಟಾರೆಯಾಗಿ ನಮ್ಮ ಮಿದುಳು ಮತ್ತು ನರಮಂಡಲದ ಕೆಲಸ ಸರಿಯಾಗಿ ನಡೆಯಲು ಸಹಾಯ ಮಾಡುತ್ತದೆ. ನಮ್ಮ ಮಿದುಳಿನ ಆರೋಗ್ಯ ಸುಧಾರಿಸುತ್ತದೆ. vitamin B6 ನಮ್ಮ ಕಣ್ಣುಗಳ ಆರೋಗ್ಯಕ್ಕೂ ಒಳ್ಳೆಯದು. ನಮ್ಮ ದೇಹದಲ್ಲಿ ವಿಟಮಿನ್ B12 ಹೀರಿಕೆ ಆಗ್ಬೇಕು ಅಂದ್ರೆ vitamin B6 ಬೇಕು. ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣ ಇರೋದ್ರಿಂದ ಇದರ ಸೇವನೆಯಿಂದ ರ್ಯೂಮೆಟಾಯ್ಡ್ ಆರ್ಥ್ರೈಟಿಸ್ನಲ್ಲಿ ಉಂಟಾಗ್ತಕ್ಕಂಥ ನೋವು ಕಡಿಮೆ ಆಗುತ್ತೆ. ಮಧುಮೇಹಿಗಳಿಗೂ vitamin B6 ಉಪಯುಕ್ತ. ಅದು ಹೇಗೆ ಅಂದ್ರೆ, ಮಧುಮೇಹಿಗಳ ಮೂತ್ರದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಕ್ಸಾಂಥುರೆನಿಕ್ ಆಸಿಡ್ ಹೊರಹಾಕಲ್ಪಡುತ್ತದೆ. ಈ ಕ್ಸಾಂಥುರೆನಿಕ್ ಆಸಿಡ್ ಇನ್ಸುಲಿನ್ ತಯಾರಿಸುವ ಪ್ಯಾಂಕ್ರಿಯಾಟಿಕ್ ಬೀಟಾ ಸೆಲ್ಗಳಿಗೆ ಹಾನಿಕಾರಕ. vitamin B6 ಸೇವನೆಯಿಂದ ಈ ಕ್ಸಾಂಥುರೆನಿಕ್ ಆಸಿಡ್ ಪ್ರಮಾಣ ಇಳಿಸಬಹುದು. ಇದು ನಮ್ಮ ದೇಹದಲ್ಲಿ ಸೋಡಿಯಂ, ಪೊಟ್ಯಾಷಿಯಂ ಸಮತೋಲನ ಕಾಪಾಡುತ್ತೆ. ಮ್ಯಾಗ್ನೀಷಿಯಂ ತಯಾರಿಕೆಯಲ್ಲಿ ಕೂಡ ಇದರ ಪಾತ್ರ ಇದೆ. vitamin B6 ನಮ್ಮ ಹಲ್ಲು ಹುಳುಕಾಗುವುದು ತಡೆಯುತ್ತದೆ. ಯಾವ ಆಹಾರ ಪದಾರ್ಥಗಳಲ್ಲಿ ಇದು ಕಂಡುಬರುತ್ತೆ ಅಂದ್ರೆ ಸೂರ್ಯಕಾಂತಿ ಬೀಜ, ಬಾಳೆಹಣ್ಣು, ಒಣದ್ರಾಕ್ಷಿ, ಗೆಣಸು, ಹೂಕೋಸು, ಬಾರ್ಲಿ, ಹಸಿರು ತರಕಾರಿ, ಪಪಾಯ ಹೀಗೆ ಇನ್ನೂ ಹಲವಾರು ಆಹಾರ ಪದಾರ್ಥಗಳಲ್ಲಿ vitamin B6 ಕಂಡುಬರುತ್ತೆ. ಇದು ವಯಸ್ಕರರಿಗೆ ದಿನಕ್ಕೆ 1.3 ಮಿಲಿಗ್ರಾಂನಿಂದ 2 ಮಿಲಿಗ್ರಾಂನಷ್ಟು ಬೇಕಾಗುತ್ತೆ.
ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.